ಇವಾಗ ಮೇಡಮ್ ಒಂದ್ ಒಂದ್ ಸುಮ್ಮನೆ ನಿಮ್ ನಿಮ್ಗೆ ಒಂದ್ ಸ್ವಲ್ಪ ತರಲೆ ಮಾಡೋಣ ಅಂತ ಅನ್ನಿಸ್ತಿದೆ ನನಗೆ. ಎಮ್ ಎಲ್ ಸಿ ವಿಧಾನ ಪರಿಷತ್ತಲ್ಲಿ ನೀವು ಮಾತಾಡೋದು, ಪ್ರೊಟೆಸ್ಟ್ ಅಲ್ಲಿ ನೀವು ಮಾತಾಡೋದು ಅದೆಲ್ಲ ಕೇಳಿದೀನಿ. ಒಂದೊಂದು ಟೈಮು ಅಡುಗೆ ಎಲ್ಲ ಮಾಡ್ತೀರಿ, ಹೆಲ್ಪ್ ಮಾಡ್ ಮಾಡ್ತಾರೆ ಅವರು ಅಂತೆಲ್ಲ. ಸೊ ನಿಮ್ ಫೇವ್ರೆಟ್ ಫುಡ್ ಯಾವುದು? ಏನ್ ಅಡುಗೆ ನಿಮ್ಗೆ ಫೇವ್ರೆಟ್ ನೀವು ಮಾಡುವಂಥದ್ದು?
ನನಗೆ ಚಿಕನ್ ಸುಕ್ಕ,
ಚಿಕನ್ ಸುಕ್ಕ. ಓಕೆ, ನನಗೆ ಬಿರಿಯಾ ಓಕೆ, ನನಗೆ ಚಿಕನ್ ಬಿರಿಯಾನಿ ಮಾಡೋದು ಹೇಳ್ಬೇಕಪ್ಪ ಇವಾಗ ನೀವು ಹೆಂಗ್ ಮಾಡ್ತೀರಾ ಅಂತ.
ಹುಳಿ ಮುಂಚಿ ಮತ್ತೆ ಚಿಕನ್ ಸುಕ್ಕ. ಚಿಕನ್ ಬಿರಿಯಾನಿ ಹಾ ಮಾಡ್ತೇನೆ ನಾನು, ಅಡಿಗೆ ಎಲ್ಲ ಮಾಡ್ತೇನೆ.
ಮಾಡ್ತೀರಾ? ಓಕೆ ಓಕೆ, ನಮ್ಮ ಇಂಟರ್ವ್ಯೂ ಟೈಮಲ್ಲಿ ಒಂದು ಪಾಕಶಾಲೆ ಸ್ಪೆಷಲ್ ಎಪಿಸೋಡ್. ಓಕೆ ಮೇಡಮ್, ಹೇಳಿ.
ಚಿಕನ್ ಸುಕ್ಕ ನೀವು ಒಂದು ಬಾಸ್ಮತಿ ರೈಸ್, ಯಾವ ರೈಸು ಆಗುತ್ತೆ, ಒಂದು ಕೆ ಜಿ ಬಾಸ್ಮತಿ ರೈಗೆ ಒಂದು ಕೆ ಜಿ ಮಟ ಚಿಕನ್.
ಓಕೆ. ಹ್ಮ್ ಹ್ಮ್ ಹ್ಮ್
ಚಿಕನನ್ನು ಚೆಂದ ಕ್ಲೀನ್ ಮಾಡಿ ಒಗ್ಗರಣೆಗೆ ಒಂದು ಒಂದು ಕೆ ಜಿ ಅಕ್ಕಿಗೆ ಚಿಕನಿಗೆ ಒಂದು ನಾಲ್ಕು ಈರುಳ್ಳಿಯಷ್ಟು ಫ್ರೈ ಮಾಡಿ ಇಟ್ಕೊಳ್ಬೇಕು.
ಹ್ಮ್
ಕಟ್ ಮಾಡಿ ಅದನ್ನು ಸ್ವಲ್ಪ ತುಪ್ಪದಲ್ಲಿ, ಒಂದು ಜಾಸ್ತಿ ತುಪ್ಪ ತೆಗೆದುಕೊಂಡು ಅದನ್ನು ಡೀಪ್ ಫ್ರೈ ಟೈಪ್ ಮಾಡಬೇಕು.
ಹಾಂ
ಅದು ಬ್ರೌನ್ ಕಲರ್ ಆದಾಗ ಅದನ್ನು ಸ್ವಲ್ಪ ಎತ್ತಿ ತೆಗೆದಿಡಬೇಕು.
ಹ್ಮ್ ಹ್ಮ್
ಆಮೇಲೆ ಅದೇ ಬಾಣಲೆಗೆ ಬೇರೆ ಒಂದು ಮಸಾಲೆ ಮಾಡಬೇಕು.
ಹ್ಮ್
ಸ್ವಲ್ಪ ಕಾಯಿ ಹುರಿದು ಹಾಕಬೇಕು, ಸ್ವಲ್ಪ ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ ಇದರದ್ದು ಪೇಸ್ಟನ್ನು ತಯಾರು ಮಾಡ್ಕೊಳ್ಬೇಕು. ಒಗ್ಗರಣೆ ಇಟ್ಟ ಬಾಣಲೆಯಲ್ಲಿ ಏನು ನೀವು ಆನಿಯನನ್ನು ಫ್ರೈ ಮಾಡಿ ಎತ್ತಿಟ್ಟು ಸ್ವಲ್ಪ ತುಪ್ಪ ಎಲ್ಲ ಉಳಿದಿದೆಯಲ್ಲ, ಅದೇ ಬಾಣಲೆಗೆ ಇನ್ನೂ ಒಂದು ಎರಡು ಇಷ್ಟು ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿ ಹಾಕಬೇಕು, ಚೆಂದ ಫ್ರೈ ಮಾಡಬೇಕು. ಆಮೇಲೆ ಆ ಫ್ರೈಗೆ ನೀವು ರುಬ್ಬಿದಂಥ ಮಸಾಲೆಯನ್ನು ಹಾಕಬೇಕು. ಅದರ ಜೊತೆ ಚಕ್ಕೆ, ಲವಂಗ, ದಾಲ್ಚಿನ್ನಿ ಇದನ್ನು ಹಾಕಬೇಕು. ಇತ್ತೀಚೆಗಂತೂ ನಿಮಗೆ ರೆಡಿ ಮಾಡಿದ ಆಚಿ ಬಿರಿಯಾನಿ ಮಸಾಲ ಪೌಡ್ರು ಸಿಗುತ್ತೆ, ಅದು ಒಂದು ಎರಡು ಸ್ಪೂನನ್ನು ಹಾಕಬೇಕು. ನಾನು ಶಾ ಮಸಾಲ ಪುಡಿ ಹಾಕೋದು. ಆಮೇಲೆ ಅದು ಚಂದ ಫ್ರೈ ಮಾಡಿ ಮಟನ್ ಎಲ್ಲ ಫ್ರೈ ಮಾಡಿ ಇದಾದ ನಂತರ ಎರಡು ರೀತಿ ಇದೆ. ಒಂದು ಅನ್ನವನ್ನ ಸಪರೇಟ್ ಆಗಿ ಮಾಡಿ ದಮ್ ಬಿರಿಯಾನಿ ಮಾಡುವಂಥದ್ದು, ಇನ್ನೊಂದು ಏನು ಈ ಮಸಾಲೆ ಮಾಡಿದ್ದೀರಾ, ಒಂದು ಲೋಟಕ್ಕೆ ಒಂದೂವರೆ ಲೋಟ ನೀರನ್ನ, ಒಂದು ಲೋಟಕ್ಕೆ ಎರಡು ಲೋಟ ಅಲ್ಲ, ಒಂದೂವರೆ ಲೋಟದಷ್ಟು ನೀರನ್ನ ಎತ್ತಿಡಬೇಕು ಸ್ವಲ್ಪ. ಆಮೇಲೆ ನೀವು ಒಂದು ಆ, ಈ ಏನು ರೈಸ್ ಇದೆ ಅದನ್ನು ನೀರಲ್ಲಿ ಸೋಸಿ ತೊಳೆದಾದ ನಂತರ ಅದನ್ನು ಸ್ವಲ್ಪ ಹೊತ್ತು ಬಿಡಬೇಕು ನೀರಲ್ಲಿ. ಆಮೇಲೆ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟ ನಂತರ ನೀರನ್ನೆಲ್ಲ ತೆಗೆದು ಆ ಅಕ್ಕಿಯನ್ನ ಇದೇ ಮಸಾಲಕ್ಕೆ ಹಾಕಬೇಕು. ಮಸಾಲಕ್ಕೆ ಹಾಕಿ ಒಂದು ಎರಡು ಮೂರು ನಿಮಿಷ ಸರಿಯಾಗಿ ಫ್ರೈ ಮಾಡಬೇಕು. ಆ ನಂತರ ಸ್ವಲ್ಪ ಬಿಸಿ ಪಕ್ಕದಲ್ಲಿ ಒಂದು ಲೋಟ ಅಕ್ಕಿ ಇಟ್ಟಿದ್ರೆ ನೀವು ಒಂದು ಒಂದೂವರೆ ಲೋಟದಷ್ಟು ನೀರನ್ನ ಅದಕ್ಕೆ ಹಾಕಬೇಕು. ಟೊಮೆಟೊ ಬೇಕಾದ್ರೆ ಟೊಮೆಟೊವನ್ನು ಕೂಡ ಸ್ಲೇಸ್ ಮಾಡಿ ಹಾಕಬೇಕು. ಆಮೇಲೆ ಇದು ಬಿರಿಯಾನಿ ಎಲೆ ಇರ್ತದೆ, ಅದನ್ನು ಹಾಕುವಂಥದ್ದು ಮಾಡಬೇಕು. ಕೆಲವರು ಏಲಕ್ಕಿ ಹಾಕ್ತಾರೆ, ನಂಗೆ ಏಲಕ್ಕಿ ಇಷ್ಟ ಇಲ್ಲ, ನಾನು ಏಲಕ್ಕಿ ಹಾಕಲ್ಲ.
ಓಕೆ
ಹಾಕಿ ಅದನ್ನು ನಾನು ರೈಸ್ ಕುಕ್ಕರಲ್ಲಿ ಇಡ್ತೇನೆ ಅಥವಾ ಕುಕ್ಕರಲ್ಲಿ ಇಡ್ತೇನೆ. ಅದರ ಟೈಮ್ ಬಂದಾಗ ಅದು ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ.
ಓಕೆ.
ದಮ್ ಬಿರಿಯಾನಿ ಮಾಡೋದಾದ್ರೆ ನೀವು ರೈಸ್ ಕುಕ್ಕರ್ನಲ್ಲೇ, ಕೆಲವರು ಬಸಿತಾರೆ, ನಾನಂತೂ ರೈಸ್ ಬಸಿತೇನೆ, ರೈಸ್ ಕುಕ್ಕರಲ್ಲೂ ಮಾಡ್ತೇನೆ.
ಹ್ಮ್ ಹ್ಮ್ ಹ್ಮ್
ರೈಸ್ ಕುಕ್ಕರ್ನ ಸೇಮು ಕ್ವಾಂಟಿಟಿ ವಾಟರ್, ಒಂದಕ್ಕೆ ಒಂದೂವರೆ ಲೋಟದಷ್ಟು ನೀರು, ಅದಕ್ಕೆ ಸ್ವಲ್ಪ ಜೀರಿಗೆ, ಅದಕ್ಕೆ ಸ್ವಲ್ಪ ಚಕ್ಕೆ, ಲವಂಗ ಎಲ್ಲ ಹಾಕಿ ಅದನ್ನು ರೈಸ್ ಮಾಡ್ಕೊಳ್ಬೇಕು. ರೈಸ್ ಮಾಡಿಕೊಂಡು ಸ್ವಲ್ಪ ಒಂದು ತುಪ್ಪ ಹಾಕ್ಬೇಕು. ಆಮೇಲೆ ತೆಗೆದು ರೈಸನ್ನು ಬೇರೆ ಇಟ್ಟು, ನಾನೇನು ಮೊದಲು ಹೇಳಿದಂಥ ಮಸಾಲೆ ಮಾಡಿದ್ದೀರಲ್ಲ, ಸ್ವಲ್ಪ ಕಸಕಸೆನೂ ಹಾಕ್ಬೋದು ಮಸಾಲೆ ಫ್ರೈ ಮಾಡಿ.
ಓಕೆ.
ಅದನ್ನು ತೆಗೆದು ಒಂದು ಒಂದು ಲೇಯರ್ ಪಾತ್ರೆಗೆಲ್ಲ ತುಪ್ಪ ಸವರಬೇಕು.
ಹ್ಮ್
ಆಮೇಲೆ ಕೆಳಗೆ ಒಂದು ಅನ್ನ ಇಡಬೇಕು. ಅನ್ನ ಅಕ್ಕಿ ಅನ್ನ ಆದಂಥ ಅನ್ನವನ್ನು ಹಾಕಬೇಕು. ಅದರ ಮೇಲೆ ನಾವು ಈರುಳ್ಳಿ ಫ್ರೈ ಮಾಡಿ ಕೆಳಗೆ ಇಟ್ಟಿದ್ದೇವಲ್ಲ ಬ್ರೌನು, ಆ ಈರುಳ್ಳಿಯನ್ನು ಉದುರಿಸಬೇಕು. ಆಮೇಲೆ ಕಲರ್ ಕೇಸರಿ ನೀರು, ಹಾಲಿನಲ್ಲಿ ಕೇಸರಿ ಕಲಸಿ ಒಂದು ಸ್ಪೂನ್ ಕೇಸರಿ ನೀರು ಹಾಕಬೇಕು.
ಹ್ಮ್
ಪುನಃ ಅದರ ಮೇಲೆ ಈ ಮಟ ಚಿಕನ್ ಇದು ಮಸಾಲ ಎಲ್ಲ ಹಾಕಬೇಕು. ಅದಕ್ಕೂ ಅದೇ ರೀತಿ ಶೃಂಗಾರ, ಆಮೇಲೆ ರೈಸ್, ಈ ರೀತಿ ಲೇಯರ್ ವೈಸ್ ಮಾಡಿ ಅದನ್ನು ಹಾಕಿ ದಮ್ ಇಡ್ಲಿಕ್ಕೆ ನಮಗೆ ದಮ್ ಇರುವುದಿಲ್ಲ, ಕೆಳಗೆ ತವಾ ಇಟ್ಟು ಒಂದು ತವಾ ಇರ್ತದೆ, ಅದನ್ನು ಸರಿಯಾಗಿ ಬಿಸಿಯಾದ ಮೇಲೆ ಇದನ್ನು ಇಡಬೇಕು.
ಹ್ಮ್ ಹಾ
ಅದರ ಮೇಲೆ ಸರಿ ಮುಚ್ಚಿ ಒಂದು ದೊಡ್ಡ ನಾನೊಂದು ದೊಡ್ಡ ಕಲ್ಲು ಇಟ್ಟು ಬಿಡ್ತೇನೆ, ಕಲ್ಲು ಹಾಕಿ ಮಾಡಬೇಕು.
ಓಕೆ.
ಆಮೇಲೆ ಯಾವ ಯಾವ ಸಾಮಾನು ಇದೆಯಾ ಆ ರೀತಿ ಮಾಡ್ಬೋದು.
ಹ್ಮ್
ಒಮ್ಮೊಮ್ಮೆ ಮನೆಯಲ್ಲಿ ಸಾಮಾನು ಇರುವುದಿಲ್ಲ, ಯಾವ್ದಿದೆ ಒಮ್ಮೊಮ್ಮೆ ಇದು
ಹ್ಮ್ ಓಕೆ. ಬದಲಿಯಾಗಿ ಕೆಲವೊಂದನ್ನು ಬಳಸ್ಬೋದು.
ಇದು ಕೆಲವೆಲ್ಲ ಇರುವುದಿಲ್ಲ, ಯಾವುದು ಕೆಲವು ಶಾ ಮಸಾಲ ಇರುವುದಿಲ್ಲ, ಆಗ ಬೇರೆ ಮಸಾಲ ಹಾಕಿ ಧನಿಯಾ ಪೌಡರ್ ಹಾಕ್ತೇನೆ.
ಹ್ಮ್ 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 ಓಕೆ.
ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ಬೇಕು, ಬೆಳ್ಳುಳ್ಳಿ ಜಾಸ್ತಿ ಹಾಕ್ಬೇಕು ಮಸಾಲಕ್ಕೆ.
ಎಸ್, ಅಲ್ಲಿಗೆ ರೆಡಿ ಬಿಸಿ ಬಿಸಿ ಬಿರಿಯಾನಿ. ಎಸ್
ಆಸೆ ಇದ್ದವರು ಬಂದು ಹೇಳಿ ನಾನು ತಿನ್ನಿಸ್ತೇನೆ.
ಮೇಡಮ್, ಇವಾಗ ಆ, ರಾಜಕೀಯಕ್ಕೆ ರಾಜಕೀಯದಲ್ಲಿ ಇರುವಂತವ್ರು ಇವಾಗ ಎಕ್ಸಾಂಪಲ್ ನಿಮ್ಮನ್ನೇ ಆ, ತಗೊಂಡ್ರೆ ತುಂಬಾ ಕ್ಯೂರಿಯಾಸಿಟಿ ಇರುತ್ತೆ, ಇವ್ರು ಮನೇಲಿ ಹೇಗಿರ್ತಾರೆ, ಓ ಪೊಲಿಟಿಷಿಯನ್ಸ್ ಇವ್ರು ಏನು ಮಾಡಲ್ಲ ಅಂತೆಲ್ಲ. ಬಟ್ ನಿಮ್ಮ ಪರ್ಸನಲ್ ಲೈಫು ಎಷ್ಟು ಚಂದ ಇರುತ್ತೆ ಅಂತ ನಿಮ್ಗೆ ಮಾತ್ರ ಗೊತ್ತಿರುತ್ತೆ. ಎಷ್ಟು ಅಡ್ವಾಂಟೇಜ್ ಏನು ಅಡ್ವೆಂಚರಸ್ ಆಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಇದು ಮಾಡ್ಬೇಕು. ಆ, ಇವಾಗ ಮಕ್ಳಿಗೆ ಏನೋ ಇಷ್ಟ ಅಂದ್ರೆ ಮನೇಲಿ ಕೆಲ್ಸದವ್ರಿದ್ರು ಕೂಡ ಅವ್ರ ಹತ್ರ ಮಾಡ್ಸಲ್ಲ, ನಾನೇ ಮಾಡ್ತೀನಿ, ಗಂಡನಿಗೆ ಇದಿಷ್ಟ ನಾನೇ ಮಾಡ್ತೀನಿ, ಅದೆಲ್ಲ ಒಂದು ಫೀಲ್ ಅಲ್ವಾ? ಹ್ಮ್
ನೀ ಸೌಮ್ಯ ಕರೆಕ್ಟ್ ಹೇಳಿದ್ರಿ.
ಹ್ಮ್
ನನಗೆ ಮನೆಯಲ್ಲಿ ಬೈಲಿಕ್ಕುಂಟು, ನಿಮ್ಗೆ ಎಷ್ಟು ಜನ ಕೆಲಸದವರಿದ್ರು ಕೂಡ ಪ್ರಯೋಜನ ಇಲ್ಲ, ನೀವು ಮಾಡೋದಂತ ಬಿಡೋದಿಲ್ಲ ಅಂತ ನನ್ನ ಅಳಿಯನ ಈಗಲೂ ಹೇಳ್ತಾ ಇರ್ತಾನೆ, ನನ್ನ ಗಂಡ ಹೇಳ್ತಾ ಇದ್ದಾರೆ.
ಹ್ಮ್ ಓಕೆ. ಹ್ಮ್
ಬಟ್ ನನಗೆ ಸಮಾಧಾನ, ನಾನು ಮಾಡಿದ್ರೆ ಒಂದು, ನಾನು ಕೈ ಹಾಕಿದ್ರೆ ಒಂದು ನನಗೆ ಸಮಾಧಾನ.
ಹ್ಮ್ ಹ್ಮ್
ಬಟ್ ನಾನು ಎಲ್ಲ ಕೆಲಸವನ್ನು ಕೂಡ ಮಾಡ್ತೇನೆ, ಎಲ್ಲ ಕೆಲಸ ಮಾಡ್ತೇನೆ.
ಹ್ಮ್ ಹ್ಮ್ ಹ್ಮ್
ನನ್ನ ಡ್ರೈವರ್ ಮೊನ್ನೆ ಒಬ್ಬ ಬಂದವನು ಕೇಳ್ತಾ ಇದ್ದಾರೆ, ಮೇಡಮ್ ನೀವು ಮೊದಲಿಂದಲೇ ಹಿಂಗೇನೆ ಇಷ್ಟು ಸಿಂಪಲ್ ಅಂತ.
ಹ್ಮ್ ಹ್ಮ್
ನಾನು ಅವ್ರ ಜೊತೆಗೆ ಕೂತ್ಕೊಂಡು ಕೆಲಸ ಮಾಡ್ತೇನೆ.
ಓಕೆ.
ಎಲ್ಲ ಮಾವಿನ ಹಣ್ಣು ತೆಗ್ದಿಡೋದ್ರಿಂದ ಹಿಡಿದು ಅಡುಗೆ ಸಾಮಾನು ತೆಗ್ದಿಡುವಂಥದ್ದು.
ಹ್ಮ್
ನನಗೆ ಟೈಮ್ ಸಿಕ್ಕಿದ್ರೆ ನಾನು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ನನಗೆ ಆಗೋದಿಲ್ಲ.
ಹ್ಮ್ ಓಕೆ.
ಪಾತ್ರೆನ ತೊಳಿತೇನೆ. ನನ್ನ ಅಳಿಯ ಬಂದು ಒಮ್ಮೆ ಬೊಬ್ಬೆ ಹಾಕ್ಲಿಕ್ಕೆ ಉಂಟು ಪಾತ್ರೆ, ನನ್ನ ಗಂಡ ಎಲ್ಲ, ನೀನು ಪಾತ್ರೆ ತೊಳಿಲಿಕ್ಕಿದ್ದರೆ ನೀನು ಯಾಕೆ ಪಾತ್ರೆ ತೊಳಿ, ಅವಳಿಗೆ ಜಾಸ್ತಿ ಆಗುತ್ತೆ ಅಲ್ಲ, ಸ್ವಲ್ಪ ನಾನು ತೊಳೆದಾಕ್ತೇನೆ ಅಂತ ಹೇಳ್ತೇನೆ.
ಹ್ಮ್ ಓ ಹ್ಮ್ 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 <laughs> ಓಕೆ.
ಆಮೇಲೆ ಯಾರು ನೀವು ಹೇಳಿದ್ದು ಕರೆಕ್ಟ್ ಸೌಮ್ಯ, ಈ ದೊಡ್ಡ ದೊಡ್ಡ ನಾಯಕರಿರ್ತಾರೆ, ಅವ್ರು ಏನ್ ಕೆಲಸ ಮಾಡೋದಿಲ್ಲ ಅಂತ.
ಹ್ಮ್
ನನ್ನ ಕೈಯಲ್ಲೆಲ್ಲ ನನ್ಗೆ ಮಾರ್ಕ್ ಆಗ್ತಿತ್ತು ಒಮ್ಮೊಮ್ಮೆ ಅಡಿಗೆ ಕೋಣೆಯಲ್ಲಿ ಕುಕ್ಕರ್ ಎಲ್ಲ ತಾಗಿದ್ರೆ ಮಾರ್ಕ್ ಆಗುತ್ತೆ ಹೆಣ್ಣು ಮಕ್ಕಳಿಗೆ.
ಹ್ಮ್ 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 ಹ್ಮ್
ಬಂದ್ರೆ ಎಲ್ಲ ನಂಗೆ ತಮಾಷೆ ಮಾಡುದು, ನೀವು ಅಪರೂಪಕ್ಕೊಮ್ಮೆ ಅಡಿಗೆ ಮನೆಗೆ ಹೋದ್ರೆ ಹೀಗೆ ಎಲ್ಲ ಆಗುದು ಅಂತ ನನ್ಗೆ ಹೇಳ್ತಾ ಇದ್ರು.
ಹ್ಮ್ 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 ದಿನ ಇದಿರುತ್ತೆ ಅಂತ.
ಅವ್ರಿಗೆ ಗೊತ್ತಿಲ್ಲ ನಮ್ದು ದಿನ.
ಓಕೆ, ಇದು ಶೋಭಾ ಕರಂದ್ಲಾಜೆ ಮೇಡಮ್ ಏನೋ ಕಳ್ಸಿದ್ರು ಸೊಪ್ಪು ಬಸ್ಲೆ ಅಂತ. ಹ್ಮ್ ಸೊ ನೀವಿಬ್ರು ಎಷ್ಟು ಕ್ಲೋಸ್?
ಶೋಭಾನು ಹಾಗೆ ತುಂಬಾ ಸರಳ ಜೀವಿ ಅವಳು, ಸರಳ ಅವಳು ಎಲ್ಲ ಅವಳು ಕೂಡ ಅಡಿಗೆ ಮಾಡಿ ಬೇಕಾದ್ರೆ ಡ್ರೈವರಿಗೆ ಬಡಿಸ್ತಾಳೆ, ಇದು ಮಾಡ್ತಾಳೆ, ಎಲ್ಲ ಮಾಡ್ತಾಳೆ.
ಹ್ಮ್ ಹ್ಮ್ ಓ ಸೂಪರ್. ಹ್ಮ್ ಹ್ಮ್
ಪತ್ರೊಡೆ ಅವಳಷ್ಟು ಚೆನ್ನಾಗಿ ಯಾರು ಮಾಡೋದಿಲ್ಲ ನಮ್ಗೆ.
ಹೌದಾ? ಓಕೆ.
ನನ್ನ ಗಂಡನಿಗೂ ಅವಳು ಮಾಡಿದ ಪತ್ರೊಡೆ ಭಾರಿ ಫೇಮಸ್, ಇಷ್ಟ.
ಹ್ಮ್ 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 ಹ್ಮ್
ನೀವ್ ಹೇಳ್ತೀರಲ್ಲ ಒಂದು ಆಡಳಿತದಲ್ಲೂ ಕೂಡ ನನ್ಗೆ ಗೊತ್ತಿದ್ದಂಗೆ ನಾವೆಲ್ಲ ಏನಲ್ಲ, ಆಡಳಿತದಲ್ಲಿ ಒಂದು ಹೆಣ್ಮಗಳು ಹೇಗೆ ಮಾಡ್ಬೋದನ್ನ ತೋರಿಸಿ ಕೊಟ್ಟಿದ್ದಾಳೆ ಶೋಭಾ.
ಹ್ಮ್ ಕರೆಕ್ಟ್.
ಯಾವುದು ಇದರಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವೆಯಾಗಿ ಕೂಡ ಅವಳು ಬಿಟ್ಟ ಸ್ವಲ್ಪ ಸಮಯದಲ್ಲೇ ನಮ್ಗೆ ರಾಜ್ಯಕ್ಕೆ ಫಸ್ಟ್ ಇಂಧನ ಸಚಿವೆಯಾಗಿ ಸಹ ಒಳ್ಳೆ ಕೆಲಸ, Administration very good.
ಹ್ಮ್ ಹ್ಮ್ ಹೌದು ಹೌದು ಹೌದು. ಹ್ಮ್
ಅಡಿಗೆನೂ ಹಂಗೆ ಮಾಡ್ತಾಳೆ ಅವಳು, ಕೆಲಸಗಾರರು ಅಂದ್ರೆ ಅವಳಿಗೆ ಸಮಯ ಸಾಕಾಗುದಿಲ್ಲ ಅವಳಿಗೆ, ತುಂಬಾ ಎಲ್ಲ ಅಡಿಗೆ ಮಾಡ್ತಾಳೆ.
ಓ ಹ್ಮ್ ಹ್ಮ್ ಹ್ಮ್
ಎಲ್ಲ ಬಂದವರಿಗೆ ಪುರ್ಸೊತ್ತಿದ್ದು ಟೀ ಮಾಡಿ ಕೊಡುದು ಸಹ ಅವಳೆ ಇದ್ರೆ ಕೂಡ ತುಂಬಾ ಸರಳ.
ಹ್ಮ್ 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 ನೀವೇ ಹೆಂಗ್ ಟೈಮ್ ಟೈಮ್ ಸ್ಪೆಂಡ್ ಮಾಡ್ತೀರಿ ನೀವು ಶೋಭಾ ಮೇಡಮ್ ಸಿಕ್ಕಿದಾಗ?
ಮತ್ತೆ ನಾವು ತುಂಬಾ ನನ್ಗೆ ಒಂದು ಸೋದರಿ ಇದ್ದಾಗೆ. ನಮ್ಗೆ
ಏನ್ ಡಿಸ್ಕಸ್ ಮಾಡ್ತೀರಿ? ರಾಜಕೀಯ ಬಿಟ್ಟು ಮಾತಾಡ್ಬೇಕಪ್ಪ.
ರಾಜಕೀಯ, ನಾವು ರಾಜಕೀಯ ಡಿಸ್ಕಸ್ಸೇ ಮಾಡೋದಿಲ್ಲ, ನಮ್ಗೆ ಸಾಕಾಗಿದೆ ರಾಜಕೀಯ.
<laughs>
ನಮ್ಗೆ ತುಂಬಾ ಇಷ್ಟ ಅಂತ ಹೇಳಿದ್ರೆ ನನ್ಗೆ ಇಷ್ಟ ಪಿಕ್ಚರ್ ನೋಡ್ಲಿಕ್ಕೆ, ಪಿಕ್ಚರಿಗೆ ಹೋಗೋಣ ಅಂತ ಅವಳನ್ನೇ ಹೇಳ್ಕೊಂಡು ಹೋಗ್ತೇನೆ.
ಓಕೆ. ಹ್ಮ್ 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 ಹ್ಮ್
ಮತ್ತೆ ಶಾಪಿಂಗ್, ನಂಗೆ ಶಾಪಿಂಗ್ ಇಷ್ಟ. ಪಾಪ ಅವಳಿಗೆ ಅವಳ ಕಷ್ಟ ಅಂತ ಹೇಳಿದ್ರೆ ಹೋದಲ್ಲೆಲ್ಲ ಅವಳನ್ನು ನಿಲ್ಲಿಸ್ತಾರೆ, ನಿಲ್ಲಿಸಿ ಫೋಟೋ ಅದು ಇದೆ.
ಹ್ಮ್ ಹ್ಮ್ ಫೋಟೋ.
ಒಮ್ಮೊಮ್ಮೆ ನಮ್ಗೆ ಬೇಜಾರು, ನಿನ್ನನ್ನು ಕರ್ಕೊಂಡು ಹೋದ್ರೆ ಕಷ್ಟ ಮಾಡಿ ಬುರ್ಕ ಹಾಕೊಂಡು ಕರ್ಕೊಂಡು ಹೋಗ್ಬೇಕು ಅಂತ.
ಹ್ಮ್ <laughs>
ಅವಳಿಗೂ ತುಂಬಾ ಇಷ್ಟ ಶಾಪಿಂಗಿಗೆ ಹೋಗೋದು, ಹೀಗೆ ನಾರ್ಮಲ್ ಲೈಫ್ ಮಾಡುವಂಥದ್ದು ತುಂಬಾ ಇಷ್ಟ.
ಓಕೆ. ಹ್ಮ್ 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 ಹ್ಮ್
ಮತ್ತೆ ಅವಳಿಗೆ ಎಲ್ಲವನ್ನ ಇದು ಮಾಡ್ತಾಳೆ ಅವಳು, ಎಲ್ಲರಿಗೆ ಎನ್ಕರೇಜ್ ಕೊಡ್ತಾರೆ. ಮತ್ತೆ ಮಕ್ಕಳು, ಮಕ್ಕಳಂದ್ರೆ ತುಂಬಾ ಇಷ್ಟ ಅವಳಿಗೆ, ತುಂಬಾ ಇಷ್ಟ.
ಹ್ಮ್ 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 ಹೌದಾ?
ನಮ್ಮ ಮೊಮ್ಮಗ ಎಲ್ಲ ಉಂಟಲ್ಲ, ನನ್ನ ಮೊಮ್ಮಗನಿಗೆ ಅವಳಂದ್ರೆ ಪ್ರಾಣ.
ಹ್ಮ್
ನಾನು ಹೇಳುದು ಬೇರೆ ಯಾರು ಬೇಡ, ಅವನೇ ಒಬ್ಬನೇ ಸಾಕು ನಿಂದೆಲ್ಲ ಪ್ರಚಾರ ಮಾಡ್ಲಿಕ್ಕೆ ಅಂತ.
ಓ ಹ್ಮ್ <laughs> ಓಕೆ.
ಅವನು ಹೇಳು, she's a great woman, she's busy, ಹಂಗೆ ಹಿಂಗೆ ತುಂಬಾ ಅವಳನ್ನು ಇದು ಮಾಡ್ತಾನೆ ಅವನು.
hmm okay. ಹ್ಮ್ ಹ್ಮ್
ಹಾಗಂತ ಹೇಳಿ ಇಡೀ ದಿನ ಇರುದಿಲ್ಲ, ಆದ್ರೂ ಅವನಿಗೆ ಅವಳ ಹತ್ರ ಬಾರಿ.
ಹ್ಮ್ ಇಷ್ಟ.
ಎಲ್ಲ ಮಕ್ಕಳಿಗೆ ಶೋಭಾ ಶೋಭಾ ಶೋಭಾ.
ಹ್ಮ್ ಓಕೆ. ನೀವಿಬ್ರು ರಾಜಕೀಯಕ್ಕೆ ಬಂದಾಗಿಂದ ಫ್ರೆಂಡ್ಸ್ ಮೇಡಮ್ ಅಥವಾ ಹೇಗೆ?
ಹೌದು, ಅವಳು ಪೂರ್ಣಾವಧಿ ಕಾರ್ಯಕರ್ತೆಯಾಗಿ ಬಂದಿದ್ಲು.
ಓಕೆ.
ನಾನು ಅವಳು ಕೂಡ ನಾನು ಮೊದಲು ಬಂದಿದ್ದೆ.
ಹ್ಮ್
ಆಮೇಲೆ ರಾಜಕೀಯದಲ್ಲಿ ಅವಳು ಪೂರ್ಣಾವಧಿ ಕಾರ್ಯಕರ್ತೆಯಾಗಿ ಬಂದಾಗ ಸ್ಟೇಟ್ನಲ್ಲಿ ಅವಳು ಇದ್ಲು, ನಾನು ಸ್ಟೇಟ್ ಕಮಿಟಿಯಲ್ಲಿದ್ದೆ.
ಹ್ಮ್ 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 ಓಕೆ.
ಆಗ ಪರಿಚಯ ಆಗಿತ್ತು.
ಎಸ್.
ಮತ್ತೆ ಊರು ಒಂದೇ, ಮತ್ತೆ ಅವರ ಮನೆ ನನ್ನ ಅಕ್ಕನ ಮನೆಯೆಲ್ಲ ಹತ್ರ ಒಂದೇ ಊರು ಪುತ್ತೂರು, ಗುರುತ ಭಾಷೆ
ಹ್ಮ್ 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 ಎಷ್ಟು ದಿನಕ್ಕೆ ಒಂದ್ಸಲ ಮೀಟ್ ಆಗ್ತೀರಾ ನೀವು?
ಹಾಗೇನಿಲ್ಲ.
ಭೇಟಿಲ್ಲ.
ಏ ಫ್ರೀ ಇದ್ರೆ ಫೋನ್ ಮಾಡ್ತಾರೆ, ಅವಳು ಫೋನ್ ಮಾಡ್ತಾಳೆ, ಫೋನ್ ಮಾಡಿದ ಕೂಡಲೇ ಇರ್ತಾಳೆ.
ಓಕೆ. ಹ್ಮ್ ಹ್ಮ್
ಮತ್ತೆ ನನಗೆ ನನ್ನ ಗಂಡನನ್ನು ಕಳ್ಕೊಂಡಾಗ ತುಂಬ ಸಪೋರ್ಟ್ ಮಾಡಿದ್ರು. ಮತ್ತು ನನ್ನ ಗಂಡನಿಗೆ ಅವಳಂದ್ರೆ ತುಂಬ ಇಷ್ಟ, ತುಂಬ ಅಂದರೆ ತುಂಬ ಇಷ್ಟ.
ಹ್ಮ್
ಅವಳ ಪೂರ್ತಿ ಕಾರ್ಯದವರೆಗೆ ಇದ್ಲು ಅವಳು.
ಹ್ಮ್
ಮತ್ತು ನನ್ನ ನನಗೆ ಅವರು ಮತ್ತು ನನಗೆ ಒಂದು ಗುರು ನಮ್ಮ ಸ ಯಡಿಯೂರಪ್ಪನವರು.
ಹ್ಮ್ ಹ್ಮ್
ನಿಜವಾಗಿ ನನ್ನ ಲೈಫಿನಲ್ಲಿ ನಾನು ಅಂಥ ರಾಜಕಾರಣಿಯನ್ನು ನೋಡಿಲ್ಲ. ಅಂದರೆ ಅವರ ಹತ್ರದಿಂದ ನೋಡಿದ್ರಿಂದ ಅದು ವ್ಯಕ್ತಿತ್ವನೇ.
ಹ್ಮ್
ಅವ್ರು ಯಾವಾಗ ಮುಖ್ಯಮಂತ್ರಿ ಆಗ್ತಿದ್ರೆ ಏನ, ಅವರ ಕರ್ಮಯೋಗಿ ಅವರು ಒಂಥರ ಕೆಲಸ ಮಾಡಿ ಕಾಯಕವೇ ಕೈಲಾಸ ಹೇಳ್ತಾರಲ್ಲ, ಆ ರೀತಿ ಅವರಾದವರು.
ಹ್ಮ್ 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 ಓಕೆ.
ನಾನು ಯಾವತ್ತೂ ಅವರನ್ನು ಮರೆಯೋದಿಲ್ಲ.
ಇದ್ರಲ್ಲಿ ಇಟ್ಕೊಂಡು ತುಂಬಾ ಒಳ್ಳೇದಂದ್ರೆ ಹೇಳಿದ್ರೆ ನಿಂಗೆ ಎಷ್ಟು ಲಾಭ ಆಗ್ತದೆ ಅಂತ ಅವ್ರು ನೋಡುದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ರಾಜಕಾರಣ, ನನ್ನ ಗಂಡನು ಹೇಳ್ತಾ ಇದ್ರು ಲಾಭ ಆಗ್ತದೆ ಅಂತ ನೋಡುದಿಲ್ಲ, ಅಷ್ಟು ಚೆನ್ನಾಗಿ ಅವ್ರು ಜನರಿಗೆ ಸ್ಪಂದಿಸುದು.
ಹ್ಮ್
ಅವರ ಸ್ಪಂದನೆ ಸಂಘಟನೆಗೆ ಲಾಸ್ ಆಗ್ತದೆ ಅದ್ರೂ ಅಡ್ಡಿಲ್ಲ, ಬಟ್ ಜನರಿಗೆ ಸ್ಪಂದನೆ ಮಾಡೋದ್ರಲ್ಲಿ ಎತ್ತಿದ ಕೈ ಯಡಿಯೂರಪ್ಪ.
ಹ್ಮ್ ಹ್ಮ್ ಎಸ್ ಎಸ್ ಓಕೆ.
ಅವರೇ ಹೇಳ್ತಾರೆ ಮತ್ತೆ ಮಾಡಿದ ನಂತರ, ಛೇ ಈ ಇಲೆಕ್ಷನ್ ಟೈಮ್ಗೆ ನಂಗೆ ಬೇಕಿತ್ತ ಆ ಪೊಲೀಸ್ನವರನ್ನೆಲ್ಲ ಎದುರು ಹಾಕುದು, ಸುಮ್ಮನೆ ಎಂತಕ್ಕೆ ಬೇಕಿತ್ತು ಅಂತ ಎಷ್ಟೋ ಸಲ ಹೇಳ್ತಾರೆ ಅವರು.
ಹ್ಮ್ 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 ಓಕೆ.
ಆದ್ರೆ ಕೆಲಸದಲ್ಲಿ ಉಂಟಲ್ಲ,
ಹ್ಮ್ ಓಕೆ, ಎಸ್ ಮೇಡಮ್, ಎಲ್ಲ ಕಂಪ್ಲೀಟ್ ಆಗಿ ಮಾತಾಡಿದ್ರಿ. ನಂದು ಲಾಸ್ಟ್ ಕ್ವೆಶನ್.
ಹ್ಮ್
ಇವಾಗ ಹನ್ನೆ ಇವಾಗ ಅಪ್ಪ ಅಮ್ಮನೂ ಕೂಡ ಇದ್ರಲ್ಲಿ ಇದ್ದಂಥವ್ರು, ಆರ್ ಎಸ್ ಎಸ್ ಅಲ್ಲಿ ಇದ್ದಂಥವ್ರು. ನೀವು ಹನ್ನೆರಡು ವರ್ಷದಿಂದನೇ ಪ್ರತಿಭಟನೆ ಅನ್ನೋದು ಅಂದ್ರೆ ಮೊದಲ ನಿಮ್ಮ ಈ ರಾಜಕೀಯ ಅಂತ ಹೇಳ ನಾನು, ಅಥವಾ ಸಾಮಾಜಿಕ ಕಾರ್ಯ ಅಂತ ಹೇಳೋ, ಒಟ್ಟಿನಲ್ಲಿ ಸೇವೆ ಆ, ಅದು ಆರಂಭ ಆಗಿರುವಂಥದ್ದು. ಅಲ್ಲಿಂದ ಇಲ್ಲಿಯವರೆಗೂ ಕೂಡ ಗಂಡ ಗಂಡನ ಮನೆಯಿಂದನೂ ಕೂಡ ನಿಮ್ದು ರಾಜಕೀಯ ಆರಂಭ ಆಯ್ತು, ಎಂ ಎಲ್ ಸಿ ಆಗಿದ್ದೀರಾ. ಸೊ ಇಲ್ಲಿಯ ತನಕ ಕೂಡ ಬೆಳೆದಿದ್ದೀರಾ. ಮುಂದೆ ಏನು ಮೇಡಮ್?
ನಂಗೆ ಸಂಘಟನೆ ಅಂದ್ರೆ ತುಂಬಾ ಹುಚ್ಚು.
ಹ್ಮ್
ಸಂಘಟನೆಯಲ್ಲಿ ಕೆಲಸ ಮಾಡಬೇಕು, ಸಂಘಟನೆಯಲ್ಲಿ ಇದು ಮಾಡಬೇಕು ಅಂತ, ಪಾರ್ಟಿಯಲ್ಲಿ ಪಾರ್ಟಿಯನ್ನು ಇನ್ನೂ ಸ್ಟ್ರಾಂಗ್ ಮಾಡಬೇಕು, ಪಾರ್ಟಿ ಬೆಳೆಸ್ಬೇಕು ಅಂತ.
ಹ್ಮ್
ಅಂದ್ರೆ ನನ್ಗೆ ಈಗ ಇರುವಂಥದ್ದು ಕೆಲಸ ಅದು ಒಂದೇ.
ಹ್ಮ್ ಓಕೆ.
ನನ್ಗೆ ನನ್ನ ಮನೆಯನ್ನು ನೋಡ್ಬೇಕು, ಮನೆ ಇದು ಮಾಡ್ಬೇಕು ಅದೆಲ್ಲ ಇಲ್ಲ. ಒಂದು ಸಣ್ಣ ಪುಟ್ಟ ಕೆಲಸ ಇವರು ಅರ್ಧಂಬರ್ಧ ಮಾಡಿದ ಬಾಕಿ ಇದೆ, ಅದು ಕಂಪ್ಲೀಟ್ ಮಾಡಿದ್ರೆ ನಾನು ಫುಲ್ಲು ಫ್ರೀ.
ಹ್ಮ್ ಓಕೆ.
ಫು ಫ್ರೀ ಆದ ನಂತರ ನನಗೆ ಗೊತ್ತುಂಟು ನನ್ನ ಪಾರ್ಟಿ ಇರುವುದೇ ದೇಶಕ್ಕಾಗಿ ಅಂತ, ನನ್ನ ಪಾರ್ಟಿ ಇರುವುದು ದೇಶ ಸಂಘಟನೆಗಾಗಿ.
ಹ್ಮ್ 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 ಹ್ಮ್
ಮತ್ತೆ ನನ್ನ ಪಾರ್ಟಿ ನನಗೆ ಅನ್ಸುತ್ತೆ ಯಾವಾಗಲೂ ಭೇದ ಭಾವ ಮಾಡುದಿಲ್ಲ, ಹಿಂದೂಗಳ ಜೊತೆ ತುಂಬಾ ಹಂಚ್ಕೊಂಡು ಇರ್ತಾ ಇದ್ದೆ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಹಿಂದೂಗಳಿಗೆ ಅನ್ಯಾಯ ಆಗುವ ಆಗ್ತದೆ ಅಂತ.
ಹ್ಮ್
ಹಾಗಂತ ಹೇಳಿ ಮುಸಲ್ಮಾನರಿಗೆ ಅನ್ಯಾಯ ಮಾಡ್ಲಿಕ್ಕೆ ನನ್ನ ಪಾರ್ಟಿಯನ್ನು ಬಿಟ್ಟಿಲ್ಲ.
ಹಾ
ಆ ತಲಾಕ್ ಆಗಿರ್ಬೋದು, ಇದನ್ನೆಲ್ಲ ಅನೇಕ ಕೆಲ ಇದು ಮಾಡುವಾಗ ನಮ್ಮಲ್ಲೂ ಮುಸಲ್ಮಾನರಿದ್ದಾರೆ.
ಹೌದು.
ಆದ್ರಿಂದ ನನ್ಗೆ ಒಂದು ಧೈರ್ಯ ಇದೆ, ನನ್ನ ತತ್ವ ಸಿದ್ಧಾಂತದ ಪಾರ್ಟಿ ಜೊತೆ ನಾನು ಇರಬೇಕು, ಪಾರ್ಟಿಯನ್ನು ಇನ್ನೂ ಸ್ಟ್ರಾಂಗ್ ಮಾಡ್ಬೇಕು, ನನ್ನ ಹತ್ರ ಎಷ್ಟು ಸಮಯ ಇದೆ ಪಾರ್ಟಿ ಮುಖಾಂತರ ಈ ದೇಶ ಸೇವೆಯನ್ನ ಮಾಡ್ಬೇಕನ್ನೋದು ನಂಗೆ ಬಹಳ ಆಸೆ.
ಹ್ಮ್ ಹ್ಮ್
ನನ್ನ ಮಗಳಿಗೆ ಒಂದು ಆಸೆ ಅವಳು ಹೇಳಿಕೊಟ್ಟೆ, ನನ್ನ ಗಂಡನಿಗೆ ಒಂದು ಆಸೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಯಾವಾಗಲೂ ಅವ್ರು ಹೇಳೋದು, ನೀನು ಇದಾಗ್ಬೇಕು, ಮಂತ್ರಿ ಆಗ್ಬೇಕು, ಮಂತ್ರಿ ಆಗ್ಬೇಕು ಅಂತ ಹೇಳೋದು.
ಓ ಹಾ ಹ್ಮ್ ಹ್ಮ್ ಹಾ
ನಾನು ಅದಕ್ಕೆ ಅವರಿಗೆ ತಮ್ಮ ಸಿಟ್ಟು ಬರ್ತಿತ್ತು, ಅವರು ಒಂದು ಪೆಗ್ ಹಾಕಿದ್ರೆ ಹೇಳ್ತಿದ್ರು. ಅದಕ್ಕೆ ನಂಗೆ ಸಿಟ್ಟು, ನಂಗೆ ಡ್ರಿಂಕ್ಸ್ ಅಂದ್ರೆ ಆಗುದಿಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರಿಗೂ ಗೊತ್ತುಂಟು. ಅದಕ್ಕೆ ನನ್ಗೆ ಸಿಟ್ಟು ಬಂದಾಗ ನಾನು ಹೇಳುದು, ಹೌದೌದು ನಾನು ಆಂಬ್ಯುಲೆನ್ಸ್ ನಲ್ಲಿ ಬರ್ತೇನೆ, ಲೈಟ್ ರೆಡ್ ಲೈಟ್ ಗಾಡಿಯಲ್ಲಿ ನೀನು ಬರ್ಬೇಕು ಹೇಳುವಾಗ, ಇಲ್ಲ ಇಲ್ಲ ನಾನು ಆಂಬ್ಯುಲೆನ್ಸ್ ಅಲ್ಲೇ ಬರ್ತೇನೆ ಅಂತ ಹೇಳೋದು, ತಮಾಷೆ ಮಾಡ್ತಿದ್ದೆ.
ಓಕೆ. ಹ್ಮ್ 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 ಓಕೆ. ಹ್ಮ್
ಅದಕ್ಕೆ ನನ್ನ ಮಗಳದು ಹಠ, ನೀವು ಚುನಾವಣೆ ನಿಲ್ಬೇಕಮ್ಮ, ಚುನಾವಣೆ ಮಂತ್ರಿ ಆಗ್ಬೇಕು.
ಹ್ಮ್ ಹ್ಮ್
ನನ್ಗೆ ಅಂಥದ್ದೆಲ್ಲ ಯಾವುದೂ ಆಸೆ ಇಲ್ಲ, ನಂಗೆ ಸಮ ಸಿಕ್ಕಿದ್ರೆ ಮಾಡ್ತೇನೆ, ಇಲ್ಲದ್ರೆ ಪಾರ್ಟಿ ಮುಖಾಂತರ ನಾನು ಇನ್ನು ನನ್ನ ಬದುಕು ದೇಶಕ್ಕಾಗಿ, ಸಮಾಜಕ್ಕಾಗಿ.
ಹ್ಮ್ ಹ್ಮ್ ಪಕ್ಷಕ್ಕೋಸ್ಕರ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಎಲ್ಲವೂ ಕೂಡ ಸಕ್ಸಸ್ ಆಗ್ಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ madam. Thank you so much ನನ್ನ ಜೊತೆ ಮಾತಾಡಿದ್ದಕ್ಕೆ.
Thank you, thank you Soumya, thank you, thank you.
S.